ದಾವಣಗೆರೆ ಜಿಲ್ಲೆ ಆವರಗೆರೆ ಮೂವತ್ತನೇ ವಾರ್ಡ್ನಲ್ಲಿ ಡಿಎಸ್ಎಸ್ ಆಶ್ರಯದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪರಿನಿರ್ವಾಣ ದಿನಾಚರಣೆ ಆಚರಿಸಲಾಯಿತು. ವಕೀಲರಾದ ಡಿಎಸ್ ಪರಮೇಶ್ವರಪ್ಪ ಮಾತನಾಡಿ, ದೈಹಿಕವಾಗಿ ನಮ್ಮೊಂದಿಗೆ ಅಂಬೇಡ್ಕರ್ ಇಲ್ಲದಿದ್ರೂ ಮಾನವೀಯತೆಯನ್ನ ಆರಾಧಿಸೋ ಜನರಲ್ಲಿ ಮನಸ್ಸಲ್ಲಿ ಅಂಬೇಡ್ಕರ್ ಸದಾ ಅಮರರಾಗಿದ್ದಾರೆ. ಸಕಲ ಶೋಷಿತ ಸಮುದಾಯಗಳ ಭರವಸೆಯ ಬೆಳಕಾಗಿದ್ದಾರೆ ಅಂತ ವಿವರಿಸಿದ್ರು.
ಒಳ್ಳೊಳ್ಳೆ ಎಜುಕೇಶನ್ಗಳನ್ನು ಕೊಡಿಸಿದ್ರೆ ಸಾಕಷ್ಟು ಕಡೆ ವಿದ್ಯಾಸಂಸ್ಥೆಗಳಲ್ಲಿ ಈಗ ನಮಗೆ ಮೀಸಲಾತಿ ಹಣದಲ್ಲಿ ದುಡ್ಡು ಕೊಡುವಂತ ಅವಕಾಶನೂ ಕೂಡ ಇದೆ. ಹಾಗಾಗಿ ತಾವು ಹೆಚ್ಚು ವಿದ್ಯಾವಂತರನ್ನ ಮಾಡ್ರಿ ಹಾಗೂ ಹೆಚ್ಚು ಎಲ್ಲರೂ ಸಮೇತ ಇಂಥ ಪಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು ಅಂತ ಹೇಳಿ ನನ್ನಲ್ಲಿ ವಿನಂತಿ ಮಾಡ್ಕೊಳ್ತಾ, ನನಗೆ ಒಂದೆರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಬಹಳ ಜನ ಮುಖಂಡರುಗಳು ನಮ್ಮಲ್ಲಿ ಮಾತಾಡೋರಿದ್ದಾರೆ. ಹಾಗಾಗಿ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಅಂಬೇಡ್ಕರ್.
ಸೋಮಲಾಪುರ ಹನುಮಂತಪ್ಪರು ಅವರ ಮುಖಂಡರು ಅವರಿಗೆ ಈ ಕಾರ್ಯಕ್ರಮದಲ್ಲಿ ಮಾತಾಡಿದ್ದಕ್ಕೆ ಅವರಿಗೆ ಧನ್ಯವಾದಗಳು ಹೇಳ್ತಾ, ಈಗ ನಮ್ಮ ಆವರಗೆರೆಯ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ನಗರ ಅಭಿವೃದ್ಧಿ ಚೇರ್ಮನ್ ರಾದ ಸುರೇಶ್ ಅವರು, ಸುರೇಶ್ ಗೌಡ್ರು ಅವರು ಒಂದೆರಡು ನಿಮಿಷ ಮಾತಾಡ್ಬೇಕಂತ ಅವರನ್ನು ಮನವಿ ಮಾಡ್ಕೊಳ್ತೇನೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾ ಪರಿನಿರ್ವಾಣದ ಈ ದಿನ ಈ ಒಂದು ಆವರಗೆರೆ ಗ್ರಾಮದಲ್ಲಿ ಎಲ್ಲ ಗ್ರಾಮದ ಹಿರಿಯರು ಸಹೋದರರ ಒಂದು ನೇತೃತ್ವದಲ್ಲಿ ಈ ಒಂದು ಸರಳ ಕಾರ್ಯಕ್ರಮದ ಮುಖಾಂತರ ಅವರಿಗೆ ಗೌರವ ಸಮರ್ಪಣೆ ಮಾಡುವುದರ ಮೂಲಕ ಏನು ಇವತ್ತು ಅಂಬೇಡ್ಕರ್ ಅವರ ಹಾಕಿಕೊಟ್ಟ ಮಾರ್ಗದರ್ಶನ, ಅವರ ಒಂದು ಸಂವಿಧಾನ ಇವತ್ತು ದೇಶದ ಪ್ರತಿಯೊಬ್ಬರು ಇವತ್ತು ಈ ಒಂದು ಇಪ್ಪತ್ತೊಂದನೇ ಶತಮಾನದಲ್ಲಿ ಈ ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ಸ್ಮರಣೆ ಮಾಡೋದ್ರ ಮೂಲಕ ಅವರು ದೇಶಕ್ಕೆ ಕೊಟ್ಟಂತ ಅಮೂಲ್ಯವಾದ ಒಂದು ಸಂವಿಧಾನದ ಕೊಡುಗೆ ಇವತ್ತು ಭಾರತೀಯರೆಲ್ಲರೂ ನಾವು ಅದನ್ನ ಸದ್ಬಳಕೆ ಮಾಡಿಕೊಂಡು ಇವತ್ತು ಸಮಾಜದಲ್ಲಿ ಉತ್ತಮ ಒಂದು ಎಲ್ಲ ಸೌಹಾರ್ದವಾಗಿ ಏನು ಬಾಳ್ಬೇಕು ಅನ್ನೋದನ್ನ ಅವರ ಹಾಕಿಕೊಟ್ಟ ಒಂದು ಹೆಜ್ಜೆ ಇವತ್ತು ಎಲ್ಲರೂ ಅದನ್ನ ಅಳವಡಿಸಿಕೊಂಡು ಮುಂದಿನ ದಿನಗಳಲ್ಲಿ ಏನು ಎಲ್ಲ ಒಂದು ಸೌಹಾರ್ದತವಾಗಿ ಅವರ ಒಂದು ಆಶಯದಂತೆ ಅವರಿಗೆ ಗೌರವ ನೀಡುವುದರ ಮೂಲಕ ಈ ಒಂದು ಸಭೆಯಲ್ಲಿ ನಮಗೂ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮೆಲ್ಲ ಗ್ರಾಮದ ಮುಖಂಡರಿಗೂ ಹಿರಿಯರಿಗೂ ವಂದಿಸ್ತಾ ಈ ಒಂದು ನನ್ನ ಒಂದು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಅಂಬೇಡ್ಕರ್.
ಹೇಗೇರಿ ರಂಗಪ್ಪ ಮಾತನಾಡಿ ಕ್ರಾಂತಿಗೀತೆ ಹಾಡೋ ಮೂಲಕ ಅಂಬೇಡ್ಕರ್ ಅವರನ್ನ ಸ್ಮರಿಸಿದ್ರು. ಸೋಮಲಾಪುರ ಹನುಮಂತಪ್ಪ ಮಾತನಾಡಿ ಸೂರ್ಯಚಂದ್ರ ಇರೋ ತನಕ ಸಂವಿಧಾನ ಬೆಳಕಾಗಿರುತ್ತೆ ಎಂದ್ರು. ಗ್ರಾಮದ ಮುಖಂಡರಾದ ವಾಸು, ಗುರುಮೂರ್ತಿ, ಸಿಎನ್ ಚಂದ್ರಪ್ಪ ಇತರರು ಉಪಸ್ಥಿತರಿದ್ದರು.
ಮಾಜಿ ಸದ ಮಹಾನಗರ ಪಾಲಿಕೆ ಸದಸ್ಯರಾದ ಸುರೇಶ್ ಗೌಡ ಅವರಿಗೆ ಈ ಅಂಬೇಡ್ಕರ್ ಕ- ನಮನ ಕಾರ್ಯಕ್ರಮಕ್ಕೆ ಆಗಮಿಸಿ ಮಾತಾಡಿದ್ದಾರೆ, ಅವರಿಗೆ ಧನ್ಯವಾದಗಳು ಹೇಳ್ತಾ, ಈಗ ಖ್ಯಾತ ವಕೀಲರು, ಹಿರಿಯ ವಕೀಲರಾದ ಎಸ್ ಪರಮೇಶ್ವರ್ ಅವರು ಈ ನಮನ ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡ್ಬೇಕಂತ ಅವರಲ್ಲಿ ಮನವಿ ಮಾಡಿಕೊಡ್ತೇನೆ.
ಈ ಒಂದು ಪುಣ್ಯ ಕಾರ್ಯಕ್ರಮ ಇವತ್ತು ನಾವು ನೀವೆಲ್ಲ ಸೇರಿದೇವೆ ಅಂದ್ರೆ ಬಹಳ ವಿಶೇಷವಾದ ದಿನ. ಕಾರಣ ಏನಂದ್ರೆ ಇವತ್ತು ನಾವು ಡಾಕ್ಟರ್ ಅಂಬೇಡ್ಕರ್ನ ಸ್ಮರಣೆ ಮಾಡ್ತಾ ಇದ್ದೇವೆ. ಈ ಒಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಯಾವುದೇ ಒಂದು ಜನಾಂಗಕ್ಕೆ ಲೀಡರ್ ಆಗಿಲ್ಲ, ಸರ್ವ ಜನಾಂಗ, ಯಾವುದೇ ಒಂದು ಪಂಗಡಕ್ಕೆ ಸೀಮಿತ ಆಗಿಲ್ಲ. ಈ ಕಾರಣದಿಂದ ಅವ್ರನ್ನ ಅವ್ರ ಎಲ್ಲಾ ಜನಾಂಗದವ್ರು ಕೂಡ ಅವ್ರನ್ನ ಇಷ್ಟಪಡ್ತಾರೆ. ಇವತ್ತೇನಾದ್ರು ನಾವು ನೀವು ಇವತ್ತೊಂದು ಸಾಮಾಜಿಕವಾಗಿ ಮೂಲಭೂತ ಸೌಕರ್ಯ ಪಡಿತಾ ಇದಾವಂದ್ರೆ ಆ ಸಂವಿಧಾನದ ಮೂಲಕ ಪಡಿತಾ ಇದ್ದೇವೆ. ಈ ವಿದ್ಯಾರ್ಹತೆ ಪಡಿತಾ ಇದೇವೆ ಅಂದ್ರೆ ಆ ಸಂವಿಧಾನದ ಮೂಲಕ ಪಡಿತಾ ಇದ್ದೇವೆ. ನಾವು ನಮ್ಮ ಹಕ್ಕುಗಳನ್ನು ಪಡಿತಾ ಇದಾವಂದ್ರೆ ಸಂವಿಧಾನ ಬರೆದುಕೊಟ್ಟ ಬಿ ಆರ್ ಅಂಬೇಡ್ಕರ್ ಅವರ ಕೃಪಾ ಕಟಾಕ್ಷದಿಂದ ನಾವು ಅದನ್ನು ಪಡಿತಾ ಇದ್ದೇವೆ. ಇವತ್ತು ಸರ್ವ ಜನಾಂಗದವ್ರು ಕೂಡ ಎಲ್ಲರಿಗೂ ನಾವು ಹಕ್ಕುಗಳು ಸಿಗ್ತಾ ಇದಾವಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಈ ರೀತಿ ಯಾವುದೇ ಒಬ್ಬರಿಗೆ, ದಲಿತರಿಗೆ, ಹಿಂದುಳಿದರಿಗೆ, ಅಲ್ಪಸಂಖ್ಯಾತರಿಗೆ, ಯಾವುದೇ ಸಮಾಜದಲ್ಲಿ ಯಾವುದೇ ಒಂದು ಜಾತಿಯವರು ತುಳಿತಕ್ಕೊಳಗಾಗಿದ್ರೆ ಅದಕ್ಕೆ ನ್ಯಾಯ ಸಿಗ್ಬೇಕಂದ್ರೆ ಕಾರಣ ಮೂಲಭೂತವಾಗಿ ನಮಗೆ ಸ್ಮರಣೆ ಮಾಡ್ಬೇಕಾಗಿರೋದು ಬಿ ಆರ್ ಅಂಬೇಡ್ಕರ್. ಯಾಕಂದ್ರೆ ಅವರು ಇವತ್ತೇನು ಸಂವಿಧಾನ ಬರ್ದಿದಾರಲ್ಲ, ಆ ಸಂವಿಧಾನನ ತಿರುಚ ಒಂದು ಕೆಲಸ ಕೆಲವು ಮತೀಯವಾದಿಗಳು ಮಾಡ್ತಾ ಇದ್ರೆ ಅದು ತಪ್ಪು. ಹಾಗೂ ಕೂಡ ಈಗ ತಿದ್ಕೊಂಡಿದ್ದಾರೆ ಅವರು, ಸುಮ್ಮನೆ ಸೈಲೆಂಟ್ ಇದ್ದಾರೆ. ಎಲೆಕ್ಷನ್ ಬಂದಾಗ ಮಾತ್ರ ಇದನ್ನ ನಮ್ಮ ನಿಮ್ಮನ್ನ ಉಪಯೋಗಿಸ್ಕೊಳ್ತಾರೆ. ಈ ಕಾರಣದಿಂದ ನಾವೆಲ್ಲರೂ ಕೂಡ ಇವತ್ತಾಗ್ಲಿ ಅವ್ರ ಏರಿಯಲ್ಲಿ ಕೂಡ ಬಹಳ ವಿಚಿತ್ರಕಾರಿ ಶಕ್ತಿಗಳು ನಮ್ಮನ್ನ ಒಗ್ಗಟ್ಟನ್ನ ಹೊಡಿತಾ ಇದ್ದಾರೆ. ಇದನ್ನ ದಯವಿಟ್ಟು ಎಲ್ಲಾ ಮುಖಂಡರು ಇವತ್ತೇನ್ ಸೇರಿದೆ ಒಬ್ಬ ಒಂದು ಒಬ್ಬ ಯುವಕರು ಕೂಡ ಇದನ್ನ ನೀವು ಗಮನಿಸ್ಬೇಕು. ಯಾಕೆ ಹೇಳ್ತೇನೆ ಅಂತಂದ್ರೆ ಇವತ್ತು ನಮ್ಮ ನಮ್ಮಲ್ಲೇ ಹೊಡೆದಾಡುವ ನೀತಿಗಳು ಅನುಸರಿಸ್ತಾ ಇದ್ದಾರೆ.
ಡಿಎಸ್ಎಸ್ ತಾಲೂಕು ಸಂಚಾಲಕರು ಎಂ ಚಂದ್ರಪ್ಪ, ಭಜರಂಗಿ ಪತ್ರಿಕೆ ಸಂಪಾದಕರು ನಾಗರಾಜ್ ಜಿಎಚ್ ಉಪಸ್ಥಿತಿ ಇದ್ದರು.